ನವೆಂಬರ್ ಎಂಟು ಅಂದರೆ ನಿನ್ನೆಯಿಂದ ಶುಕ್ರ ಮತ್ತು ಪ್ಲೂಟೋ ಅಪರೂಪದ ಸಂಯೋಗ ನಾಲ್ಕು ರಾಶಿಚಕ್ರ ಚಿಹ್ನೆಗಳ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ತರೋದಕ್ಕೆ ಆರಂಭ ಮಾಡಿದೆ. ಈ ಸಂಯೋಗದಿಂದ ಯಾವ ನಾಲ್ಕು ರಾಶಿಯವರಿಗೆ ಸಂತೋಷ, ಸಮೃದ್ಧಿ ಮತ್ತು ಹೆಚ್ಚಿನ ಅದೃಷ್ಟವನ್ನ ಸಿಗ್ತಾ ಇದೆ ಅಂತ ನೋಡ್ತಾ ಹೋಗೋಣ. ನವೆಂಬರ್ ಏಳು ಅಂದ್ರೆ ಮೊನ್ನೆ ಬೆಳಗ್ಗಿನ ಜಾವ ಹನ್ನೆರಡು ಗಂಟೆ ನಂತರ, ಅಂದ್ರೆ ದಿನಾಂಕ ಬದಲಾಗ ಹನ್ನೆರಡು ಗಂಟೆ ನಂತರ ಅಂತಂದ್ರೆ ನವೆಂಬರ್ ಎಂಟಾಗಿರುತ್ತೆ. ಬೆಳಗಿನ ಜಾವ ಎರಡು ಹನ್ನೊಂದಕ್ಕೆ ಶುಕ್ರ ಮತ್ತು ಯಮ ಪರಸ್ಪರ, ಅಂದ್ರೆ ನಿನ್ನೆ ಬೆಳಗಿನ ಜಾವ ಪರಸ್ಪರ ತೊಂಬತ್ತು ಡಿಗ್ರಿ ಕೋನದಲ್ಲಿ ಇರ್ತಾರೆ ಶುಕ್ರ ಮತ್ತು ಯಮ. ಜ್ಯೋತಿಷ್ಯದಲ್ಲಿ ಇದನ್ನ ಶುಕ್ರ ಮತ್ತು ಯಮನ ಲಂಬಕೋನ ಸಂಯೋಗ ಅಂತ ಕರೆಯಲಾಗತ್ತೆ. ಇದನ್ನ ಕೇಂದ್ರ ಅಥವಾ ಕೇಂದ್ರ ದೃಷ್ಟಿಯೋಗ ಅಂತಲೂ ಕರೆಯಲಾಗತ್ತೆ. ಪಾಶ್ಚಾತ್ಯ ಜ್ಯೋತಿಷ್ಯದಲ್ಲಿ ಇದನ್ನ ಚೌಕಾಕಾರದ ಅಂಶ ಅಂತ ಕರೆಯಲಾಗತ್ತೆ. ದೃಕ್ ಪಂಚಾಂಗದ ಪ್ರಕಾರ ಶುಕ್ರ ವೃಶ್ಚಿಕದಲ್ಲಿ ಮತ್ತು ಯಮ ಕುಂಭದಲ್ಲಿದ್ದಾಗ ಈ ಸಂಯೋಗ ರೂಪುಗೊಳ್ಳುತ್ತೆ. ಯಮನನ್ನ ಇಂಗ್ಲಿಷ್ನಲ್ಲಿ ಪ್ಲೂಟೋ ಅಂತ ಕರೆಯಲಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಯಮನು ರಾಕ್ಷಸ ಗ್ರಹ ಮತ್ತು ಶುಕ್ರನು ರಾಕ್ಷಸರ ಗುರು. ಈ ಎರಡೂ ಗ್ರಹಗಳ ಲಂಬಕೋನ ಸಂಯೋಗ ಅನ್ನುವಂಥದ್ದು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ. ಈ ಸಂಯೋಗ ನಾಲ್ಕು ರಾಶಿಚಕ್ರ ಚಿಹ್ನೆಗಳಿಗೆ ಸೇರಿದ ಜನರ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಸಂತೋಷ ಮತ್ತು ಸಮೃದ್ಧಿಯಲ್ಲಿನ ಬದಲಾವಣೆಗಳು ನಿಧಾನವಾಗಿದ್ದರೂ ಗಮನಾರ್ಹ ಸಾಂತ್ವನದಾಯಕವಾದಂಥ ಬದಲಾವಣೆಗಳನ್ನು ತರುತ್ತೆ. ಹಾಗಾದ್ರೆ ಯಾವ ರಾಶಿಯವರಿಗೆ ಅದೃಷ್ಟ ತರುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶುಕ್ರ ಮತ್ತು ಯಮನ ನಡುವಿನ ಈ ಲಂಬಕೋನ ಸಂಯೋಗ ಅನ್ನುವಂಥದ್ದು ಶುಭ ಫಲಿತಾಂಶಗಳನ್ನು ತರುತ್ತೆ ಎಲ್ಲ ಕೆಲಸಗಳಲ್ಲೂ. ಮತ್ತು ಈ ಸಮಯ ಸಂಪತ್ತು ಮತ್ತು ಸಮೃದ್ಧಿಯ ಹೆಚ್ಚಳವನ್ನ ಸೂಚಿಸುತ್ತೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಆಕರ್ಷಣೆ ಹೆಚ್ಚಾಗತ್ತೆ, ಕೆಲಸವು ಪ್ರಗತಿಯಾಗತ್ತೆ ಮತ್ತು ನಿಮ್ಮ ಕಠಿಣ ಪರಿಶ್ರಮ ಕ್ರಮೇಣ ಫಲ ನೀಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಬಾಕಿ ಇರುವಂತ ಯಾವುದೇ ಆಸ್ತಿ ಅಥವಾ ಹೂಡಿಕೆ ವಿಷಯಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹಾಗೂ ಪ್ರೀತಿ ತುಂಬಿರುತ್ತೆ. ಇನ್ನು ಕನ್ಯಾ ರಾಶಿಯವರು, ಈ ಗ್ರಹ ಜೋಡಣೆ ಏನಿದೆ ಇದು ಕನ್ಯಾ ರಾಶಿಯವರಿಗೆ ಸೃಜನಶೀಲ ಶಕ್ತಿ ಮತ್ತು ಸ್ಥಿರತೆಯನ್ನು ತರುತ್ತೆ. ದೀರ್ಘಕಾಲದ ಅಡೆತಡೆಗಳೇನಾದರೂ ಇದ್ರೆ ಈಗ ಪರಿಹಾರವನ್ನು ನೀವು ಕಂಡುಕೊಳ್ಬಹುದು. ವೃತ್ತಿ ಜೀವನದ ನಿರೀಕ್ಷೆಗಳು ಕ್ರಮೇಣ ಸುಧಾರಿಸ್ತಾ ಹೋಗ್ತವೆ ಮತ್ತೆ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಆತ್ಮಾವಲೋಕನ ಮತ್ತು ಹೊಸ ಗುರಿಗಳನ್ನ ಹೊಂದಿಸಲು ಇದು ಅನುಕೂಲಕರವಾದಂತಹ ಸಮಯ. ಅಂದ್ರೆ ಹೊಸ ಯೋಚನೆಯನ್ನ, ಹೊಸ ಪ್ಲಾನ್ ಅನ್ನು ನೀವು ಮಾಡ್ಕೊಳ್ಬಹುದು. ಮತ್ತೆ ಪ್ರೇಮ ಸಂಬಂಧಗಳಲ್ಲಿ ಪಾರದರ್ಶಕತೆ ಹೆಚ್ಚಾಗತ್ತೆ. ಕುಟುಂಬದೊಂದಿಗೆ ಸಂಬಂಧಗಳು ಹೆಚ್ಚು ಸೌಹಾರ್ದಯುತವಾಗಿರ್ತವೆ. ನಿಮ್ಮ ಪ್ರಾಯೋಗಿಕ ವಿಧಾನ ಈಗ ನಿಮಗೆ ಪ್ರಯೋಜನವನ್ನ ಕೊಡುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಶುಕ್ರ ಮತ್ತು ಯಮನ ಸಂಯೋಗ ಸಕಾರಾತ್ಮಕ ಬದಲಾವಣೆಗಳನ್ನ ತರುತ್ತೆ. ಮತ್ತೆ ಈ ಸಮಯ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಮಾನಸಿಕ ಶಾಂತಿಯನ್ನು ತರುತ್ತೆ.
ಹಾಗೆ ನಿಮಗೆ ಕೆಲಸದ ಮೇಲೆ ಗಮನ ಹರಿಸಿ ಗಮನ ಹರಿಸ ಅಂದರೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಹಳೆಯ ಸಮಸ್ಯೆಗಳಿಂದ ನಿಮಗೆ ಈ ಒಂದು ಸಂಯೋಗ, ಶುಕ್ರ ಮತ್ತು ಯಮನ ಸಂಯೋಗ ಪರಿಹಾರವನ್ನು ಕೊಡುತ್ತೆ. ಹಣಕಾಸಿನ ವಿಷಯಗಳು ಸ್ಥಿರವಾಗಿರ್ತವೆ, ಅಂದರೆ ಹಣಕಾಸು ಆರಾಮಾಗಿ ಕೈಯಲ್ಲಿ ಓಡಾಡುತ್ತೆ. ಆದರೂ ಈ ಪ್ರಯೋಜನ ನಿಧಾನವಾಗಿ ನಿಮಗೆ ಬೆಳೀತಾ ಹೋಗುತ್ತೆ. ವಿದ್ಯಾರ್ಥಿಗಳಾಗಿದ್ದರೆ ಸಂಶೋಧನೆಯಲ್ಲಿ ತೊಡಗಿರುವಂಥವರು ಉತ್ತಮ ಫಲಿತಾಂಶಗಳನ್ನು ಕಾಣ್ತಾರೆ. ಕುಟುಂಬ ಜೀವನ ಒಂದು ಚೆನ್ನಾಗಿರುತ್ತೆ, ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಹಾಗೆ ಸಂ ಏನು ಸಂತೃಪ್ತಿಯಿಂದ, ಸಂತೋಷದಿಂದ, ತೃಪ್ತಿಯಿಂದ ಕೂಡಿದ ಜೀವನವನ್ನು ನೀವು ಕಾಣ್ತೀರಿ. ಕೆಲವು ಒಳ್ಳೆ ಸುದ್ದಿಯನ್ನು ಕೂಡ ನೀವು ಕೇಳ್ತೀರಿ. ಇನ್ನು ಕುಂಭರಾಶಿ, ಕುಂಭರಾಶಿಯವರು ನೋಡಿ, ಕುಂಭರಾಶಿ ಪ್ಲೂಟೋ ಕುಂಭರಾಶಿ ಚಕ್ರ ಚಿಹ್ನೆಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರೋದ್ರಿಂದ ಈ ಗ್ರಹ ಜೋಡಣೆ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಬಹಳ ಪರಿಣಾಮಕಾರಿಯಾಗಿರುತ್ತೆ. ಈ ಸಮಯ ನಿಮ್ಮ ಆತ್ಮವಿಶ್ವಾಸ ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಹೆಚ್ಚಿಸುತ್ತೆ. ವೃತ್ತಿ ಬದಲಾವಣೆ ಅಥವಾ ಹೊಸ ದಿಕ್ಕಿನ ಸಾಧ್ಯತೆಯನ್ನು ಕಾಣಿಸುತ್ತೆ. ಮತ್ತೆ ಆರ್ಥಿಕ ಸ್ಥಿರತೆ ಹೆಚ್ಚಾಗತ್ತೆ. ಮತ್ತೆ ಹಳೆಯ ಸಾಲಗಳು ಅಥವಾ ಅಡೆತಡೆಗಳು ಪರಿಹರಿಸಲ್ಪಡ್ತವೆ. ನಿಮ್ಮ ಸಂಗಾತಿ ಅಥವಾ ಸಂಗಾತಿಯೊಂದಿಗಿನ ಸಂಬಂಧಗಳು ಸುಧಾರಿಸ್ತವೆ. ಈ ಸಮಯ ನಿಮ್ಮನ್ನ ಒಳಗಿನಿಂದ ಬಲಪಡಿಸುತ್ತೆ ಮತ್ತು ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.